ಸಿನಿಮಾ ರಿಲೀಸ್ ಆಗಿ ಇಷ್ಟು ಒಳ್ಳೆಯ ಪ್ರತಿಕ್ರಿಯೆ ಬರ್ತಾ ಇರೋದು. ಸೊ ದಯವಿಟ್ಟು ಆ, ನಿಮ್ಮ ಸ್ನೇಹಿತರಿಗಾಗಲಿ, ಫ್ರೆಂಡ್ಸ್ಗೆ, ಎಲ್ಲರಿಗೂ, ಫ್ಯಾಮಿಲಿಗೆ ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸರ್.
Thank you sir.
Thank you.
ಒಳ್ಳೆ ಸಿನಿಮಾ ಕನ್ನಡದಲ್ಲಿ. ಅವರೆಲ್ಲ ಹೇಳಿದಾಗೆ ನಿಮ್ಗೆ ಆಗಲೇ ಕೇಳಿರ್ತೀರ, ಪಕ್ಕಾ ಥಿಯೇಟ್ರೆ ನಿಮಗೆ ಆ ಎಫೆಕ್ಟ್ಸ್ ಎಲ್ಲ ನೋಡಿ ಗೊತ್ತಾಗಬೇಕಂದ್ರೆ ತುಂಬ ಚೆನ್ನಾಗಿ ಸೌಂಡ್ ಡಿಸೈನ್ ಮಾಡಿದ್ದಾರೆ. ಬೆಸ್ಟ್, ತುಂಬ the best ಅನ್ನೋ ಹಾಗೆ ನಿಮಗೆ ಡೈರೆಕ್ಟ್ ಮಾಡಿದ್ದಾರೆ. ಕತೆನೂ ನಿಮಗೆಲ್ಲ ಎಲ್ಲರೂ ಹೇಳ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇದೆ ಅಂತ. ಲಾಸ್ಟ್ ಎಂಡ್ ಶಾಟ್ವರೆಗೂ ಏನನ್ನೋದು ಗೊತ್ತಾಗೋದಿಲ್ಲ, ಅಷ್ಟು ಥ್ರಿಲ್ಲಿಂಗ್ ಆಗಿ ಸಿನಿಮಾ ಇದೆ. ಆರ್ಟಿಸ್ಟ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಡಿಪಾರ್ಟ್ಮೆಂಟು ಸಖತ್ತಾಗಿ ಕೆಲಸ ಮಾಡಿದ್ದಾರೆ. ಒಂದು ಒಳ್ಳೆ ಟೆಕ್ನಿಷಿಯನ್ ಸಿನಿಮಾ, ಒಳ್ಳೆ ಆರ್ಟಿಸ್ಟ್ ಸಿನಿಮಾ ಇದು. ಪ್ರೊಡಕ್ಷನ್ ವ್ಯಾಲ್ಯೂ ಸಹ ಚೆನ್ನಾಗಿದೆ. ನೀವು ಬಂದು ಸಿನಿಮಾ ನೋಡಿ, ನಿಮ್ಮ ಒಪಿನಿಯನ್ ಹೇಳಿ. ಕನ್ನಡದಲ್ಲಿ ಎಷ್ಟೇ ಸಿನಿಮಾ ರಿಲೀಸ್ ಆದರೂ ಕನ್ನಡಿಗರು ಕನ್ನಡಿಗರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಎಲ್ಲ ಭಾಷೆ ಸಿನಿಮಾಗಳ ಮಧ್ಯೆ ಕನ್ನಡದೊಂದು ಒಳ್ಳೆ ಸ್ವಮೇಕ್ ಸಿನಿಮಾ ಬಂದಿದೆ. ಇದು ರಿಮೇಕ್ ಅಲ್ಲ. ಡಬ್ಬಿಂಗ್ಗಳ ಮಧ್ಯೆ ಕನ್ನಡದವರು ಫಸ್ಟು ಕನ್ನಡಕ್ಕೆ ಬೆಂಬಲ ಕೊಡಬೇಕು. ಆಲ್ರೆಡಿ ಎಲ್ಲ ನೋಡಿರೋರು ಹೇಳ್ತಾ ಇದ್ದಾರೆ, ಹಿಂದಿ ರಾಜು ನಿಮಗೆ ಆ ಥರದ ಸಿನಿಮಾ ಜೊತೆಲಿ ಕಂಪೇರ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಿದೆ. ಎಲ್ಲರೂ ಬನ್ನಿ, ಸಿನಿಮಾ ನೋಡಿ. ಪಕ್ಕಾ ಫ್ಯಾಮಿಲಿ ಜೊತೆಲಿ ನೋಡುವಂಥ ಸಿನಿಮಾ. ಯಾವುದೇ ವಲ್ಗರಿಟಿ ಇಲ್ಲ, ಡಬಲ್ ಮೀನಿಂಗ್ ಇಲ್ಲ. ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಪ್ರಾಮಿಸ್ ಮಾಡ್ತೀನಿ. Thank you.
ಹೇಳಿ ಸರ್, ಹೆಂಗಿದೆ ರೆಸ್ಪಾನ್ಸ್ ಎಲ್ಲ?
ಹಾರರ್ ಸಿನಿಮಾ ಜಾನರಲ್ಲಿ ಇರಬೇಕಾಗಿರುವಂತಹ ಎಲ್ಲ ಎಲಿಮೆಂಟ್ಸನ್ನು ಉಪಯೋಗಿಸ್ಕೊಂಡು ಶ್ರೀನಿವಾಸ್ ರಾಮನಗರವರು ಆ ಅನ್ನೋ ಸಿನಿಮಾನ ತೆಗೆದಿದ್ದಾರೆ. ಒಳ್ಳೆ ಸೌಂಡ್ ಇದೆ, ಆರ್ಟಿಸ್ಟ್ಗಳೆಲ್ಲ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ, ಲೈಟಿಂಗ್ ತುಂಬ ಚೆನ್ನಾಗಿದೆ ಸಿನಿಮಾದಲ್ಲಿ ಉಪಯೋಗಿಸಿರುವಂಥದ್ದು. ಕ್ಷಣ ಕ್ಷಣಕ್ಕೂ ಏನಾಗುತ್ತೋ ಅಂತ ಕುತೂಹಲ ಇದೆ. ಆ ಕಡೆ ತನಕ ಸಿನಿಮಾ ಹಿಡಿದಿಟ್ಕೊಳ್ಳುತ್ತೆ. ಇನ್ನು ಪ್ರೇಕ್ಷಕರು ಬಂದ್ಬಿಟ್ಟು ಸಿನಿಮಾನ ಹಿಡಿದಿಟ್ಕೊಳ್ಬೇಕಷ್ಟೇ. ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ. ಕನ್ನಡಿಗರು ಮನೆಯಿಂದ ಆಚೆ ಬಂದ್ಬಿಟ್ಟು ಕನ್ನಡ ಸಿನಿಮಾಗಳನ್ನು ಪ್ರೋತ್ಸಾಹಿಸೋದ್ರ ಮೂಲಕ ಎಲ್ಲರನ್ನೂ ಬೆಳೆಸಿದ್ರೆ ಇನ್ನೂ ಅತ್ಯುತ್ತಮ ಪ್ರಯತ್ನಗಳು ನಮ್ಮ ಕನ್ನಡ ನಿರ್ದೇಶಕರಿಂದ, ನಿರ್ಮಾಪಕರಿಂದ ಬರ್ಬೋದು ಅಂತ ಅನ್ಕೋತೀನಿ. ಅಷ್ಟೇ ಹೇಳೋಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
Thank you. Horror content ಹೆಂಗೆ ಅನಿಸ್ತು ನಿಮಗೆ?
ಹೌದು, ತುಂಬ ಚೆನ್ನಾಗಿ ಬಂದಿದೆ. ಆ, ಅದು ಕತೆ ಹೇಳಿದಾಗ್ಲೇ ತುಂಬ ಕ್ಯೂರಿಯಸ್ ಆಗಿದೆ, ಒಪ್ಕೊಳ್ಳೋಣ ಅಂತ ಒಪ್ಕೊಂಡೆ. ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಕೊನೆವರೆಗೂ ಆ ಕತೆ ಏನಿದೆ ಅಂತ ಬಿಟ್ಕೊಡಲ್ಲ, ಕ್ಯೂರಿಯಾಸಿಟಿ ಹುಟ್ಟುತ್ತಾ ಹೋಗ್ತಾರೆ. ಕೊನೆಯಲ್ಲಿ ಅಂದರೆ ಒಂದು ಸಾಂಗ್, ಅಮ್ಮ ಸಾಂಗ್ ಬರುತ್ತೆ, ಅದು ತುಂಬ ಕನೆಕ್ಟ್ ಆಗುತ್ತೆ. ಅಂದರೆ ಇತ್ತೀಚೆಗೆ ಹಾರರ್ ಸಬ್ಜೆಕ್ಟು ತುಂಬ ಕಮ್ಮಿ ಬರ್ತಾ ಇರೋದು. ಅದರಲ್ಲೂ ಇತ್ತೀಚೆಗೆ ಯಾವುದೋ ಒಂದು ಸಿನಿಮಾ ನೋಡಿದ್ವಿ ನಾವು. ಸೊ ಹಾರರ್ ಸಬ್ಜೆಕ್ಟ್ ಅಂದ ತಕ್ಷಣ ಮಕ್ಕಳನ್ನ ಕರ್ಕೊಂಬರೋದಕ್ಕೆ ಹೆದರಿಕೆ ಈ ಥರ ಎಲ್ಲ ಅನ್ಕೋತಾ ಇರ್ತಾರೆ. ಆ ಥರದ್ದೆಲ್ಲ ಭಯ ಅಂತ ಇಲ್ಲ, ಏನಿಲ್ಲ. ಸೊ ಎಲ್ಲರೂ ಕುತ್ಕೊಂಡು ಆರಾಮಾಗಿ ನೋಡಬಹುದು. ಫ್ಯಾಮಿಲಿ ಸಮೇತವಾಗಿ ಎಲ್ಲರೂ ಬಂದು ಸಿನಿಮಾನ ನೋಡಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಯಾಕೆಂದರೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋದೇ ಕಮ್ಮಿ ಆಗಿದೆ. ಸೊ ಇದು ಒಂದು ಟೀಮ್ ಕಟ್ಕೊಂಡು ಎಲ್ಲರೂ ಒಂದು ಅಂದರೆ ಹಾರ್ಡ್ ವರ್ಕ್ ಮಾಡಿ ಮಾಡಿರುವಂಥ ಸಿನಿಮಾ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಒಳ್ಳೆ ಸಾಂಗ್ಸ್ ಇದೆ.
ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. Thank you.
Audience ಹೇಗೆ ಎಂಜಾಯ್ ಮಾಡಿದ್ರು ಮೇಡಮ್ ಆ ಸೀಕ್ವೆನ್ಸ್ಗಳಾಗಿರ್ಬೋದು, ಆ ಹಾರರ್ ಕಂಟೆಂಟ್ ಅಲ್ಲ?
ಅದೇ ಮುಂದೆ ಏನಾಗುತ್ತೆ ಏನಾಗುತ್ತೆ ಅಂತ ಕ್ಯೂರಿಯಾಸಿಟಿ ಹೇಳಿದೆ ಅಲ್ವಾ, ಕ್ಯೂರಿಯಾಸಿಟಿ ಹುಟ್ಟಿಸ್ತಾ ಹೋಗುತ್ತೆ. ಶುರುವಿಂದನೂ ಅಷ್ಟೇ ನಾರ್ಮಲಾಗಿ ನಡ್ಕೊಂಡು ಹೋಗುತ್ತೆ ಸ್ಟೋರಿ. ಅಂದರೆ ಏನಾಗ್ಬೋದು ಇಷ್ಟೇ, ಹಾಂ ಮುಂದೆ ಹಾಂ ಈ ಥರ ಹೋಗುತ್ತೆ. ಹೋಗ್ತಾ ಹೋಗ್ತಾ ಅದು ಏನಾಗ್ಬೋದು ಅಂತ ಕ್ಯೂರಿಯಾಸಿಟಿ ಹುಟ್ಟಿಸ್ತಾ ಹೋಗುತ್ತೆ. ಟೋಟಲ್ ಲಾಸ್ಟಲ್ಲಿ ಗೊತ್ತಾಗುವಂಥದ್ದು ಅದು.
Thank you.
Thank you, thank you so much.
ಬಂದು ನೋಡ್ತಾ ಇರೋದು ಕಮ್ಮಿ ಆಗ್ತಾಯಿದೆ ನಡುವೆ. ಬಂದು ನೋಡಿ, ಚೆನ್ನಾಗಿದೆ, ಮೇಕಿಂಗ್ ಚೆನ್ನಾಗಿದೆ, ಟೆಕ್ನಾಲಜಿ. ನನಗೆ ಗೊತ್ತಿರೋಂಗೆ ಇದು ಐದು ವರ್ಷ ಹಳೆ ಫಿಲಮು, ಬಟ್ ಮೇಕಿಂಗ್ ಚೆನ್ನಾಗಿದೆ. ಅಲ್ಲಿಂದ ಇಲ್ಲಿಗೆ ಬಂದು ಇಷ್ಟು ವೆಯ್ಟ್ ಮಾಡಿ ಮಾಡೋದಕ್ಕೆ ಚೆನ್ನಾಗಿದೆ. ಹಳೆ ಬೇರೆ ಬೇರೆ ಫಿಲಮ್ಗಳನ್ನ ಸಕ್ಸಸ್ ಮಾಡ್ತೀವಲ್ಲ, ನಮ್ಮ ಫಿಲಮ್ಮು ನಮ್ಮ ಕ ನಮ್ಮ ಭಾಷೆ ಸಪೋರ್ಟ್ ಮಾಡಿ, ಎಲ್ಲರೂ ಆದಷ್ಟು ನೋಡಿ ಸಪೋರ್ಟ್ ಮಾಡಿ, ಜನಕ್ಕೆ ತಿಳಿಸಿ. ಈ ಥರ ಹೊಸ ಹೊಸ ಟೀಮ್ ಬಂದ್ರೇ ನಮ್ಮಂಥ ಹೊಸ ಪ್ರಯತ್ನ ಮಾಡೋರಿಗೆ ಇಂಟ್ರೆಸ್ಟ್ ಬರೋದು. ಇವಾಗ ಯಾರು ಮಾಡಿದ್ರೇ ಎಲ್ಲರಿಗೂ ಸ್ವಲ್ಪ ಚಾನ್ಸಸ್ ಸಿಗೋದು. ಮೇ ಬಿ ಎಲ್ಲ ಹೊಸ ಹುಡುಗರಿಗೆ ಬರಬೇಕು ಅಂತ ನಾವು ಸಹ ಜಾಗ ಕೊಡಬೇಕು ಅಂತಂದರೆ ಇಂಥ ಫಿಲಮ್ಗಳಿಗೆ ನಾವು ಸಪೋರ್ಟ್ ಮಾಡಿದ್ರೇ. ಮಾಡಿ, ಚೆನ್ನಾಗಿದೆ, ಸಾಂಗ್ಸ್ ಚೆನ್ನಾಗಿದೆ, ವಿಜುವಲ್ಸ್ ಚೆನ್ನಾಗಿದೆ, ಮೇಕಿಂಗ್ ನೈಂಟಿ ಪರ್ಸೆಂಟ್ ಎಲ್ಲ ಫುಲ್ ಎಲ್ಲ ಚೆನ್ನಾಗಿದೆ. ನಿಮ್ಗೇನು ಅಷ್ಟೇನು ಬೋರ್ ಏನಾಗಲ್ಲ. ಬಂದು ನೋಡಿ, ಎಂಜಾಯ್ ಮಾಡಿ, ಎಲ್ಲರೂ ಎಂಜಾಯ್ ಮಾಡ್ತೀರಾ. ನಿಮ್ಮ ನಿಮ್ಮ.
ಶ್ರೀನಿವಾಸ್ ರಾಮನಗರ ಅವರು ನಿರ್ದೇಶನ ಮಾಡಿ ನಿರ್ಮಾಣ ಮಾಡಿರೋಂಥ, ಛಾಯಾಗ್ರಹಣ ಮಾಡಿ ನಿರ್ದೇಶಿಸಿ ಅನ್ನೋ ಚಿತ್ರ ಈಗ ತಾನೇ ನಾವೆಲ್ಲ ನೋಡ್ಕೊಂಬಂದ್ವಿ. ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. Re recording, photography, editing, songs, choreography ತುಂಬ ಎಲ್ಲ ಚೆನ್ನಾಗಿದೆ. ಈ ಹಾರರ್ ಸಿನಿಮಾದಲ್ಲಿ ಒಂದೆಲ್ಲೋ ಒಂದು ಕಡೆ ಹೆದರ್ಸ್ತಾ ಹೆದರ್ಸ್ತಾ ಹೋಗ್ತಾರೆ, ಆದರೆ ಸಿನಿಮಾ ಓಪನಿಂಗಿಂದನೇ ಭಯ ಬೀಳಿಸ್ತಾ ಹೋಗ್ತಾರೆ. ಕೊನೆವರೆಗೂ ಆ ಸಸ್ಪೆನ್ಸನ್ನ ಮೇಂಟೈನ್ ಆಗಿದೆ, ತುಂಬ ಚೆನ್ನಾಗಿದೆ. ಕನ್ನಡ ಸಿನಿಮಾದಲ್ಲಿ ಸುಮಾರು ಹಾರರ್ ಸಿನಿಮಾಗಳು ಬಂದಿದೆ, ನಾವು ನೋಡಿದ್ದೀವಿ, ಬಟ್ ಇದು ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಈ ಸಿನಿಮಾನ ನೋಡಿ, ಆ, ಈ ಸಿನಿಮಾನ ಯಶಸ್ವಿಗೊಳಿಸ್ಬೇಕು.
ಹೇಗಿದೆ?
ಸಿನಿಮಾ ಈಗ ಬರ್ತಾ ಇದ್ದೀನಿ, ಅದು ಹ್ಯಾಂಗೋವರು ಆಚೆ ಹೋಗೋಕ್ಕಾಗ್ತಾ ಇಲ್ಲ. ಅಂದರೆ ಪ್ರತಿ ಕ್ಷಣವೂ ನಮ್ಮನ್ನು ತುಂಬ ಕ್ಯೂರಿಯಾಸಿಟಿಯಿಂದ ಇಡುತ್ತೆ ಸಿನಿಮಾ. ಅಂದರೆ ತುಂಬ ಆರ್ ಆರ್ ಅನ್ನೋದ್ರ ಜೊತೆಗೆ ಒಂದು ಎಮೋಷನ್ನ ಬ್ಲೆಂಡ್ ಮಾಡಿದ್ದಾರೆ ನಿರ್ದೇಶಕರು. ಅದು ಕೊನೆ ಕೊನೆಗೆ ಎದೆ ತುಂಬ ಭಾರ ಆಗುತ್ತೆ. ಆ, ಇವತ್ತಿನ ಪ್ರೆಸೆಂಟ್ ಏನು ಸೊಸೈಟಿ ಇದೆ, ಅದನ್ನು ಅದರಿಂದ ಏನೇನು ಆಗ್ತಿದೆ ಅನ್ನೋದನ್ನು ಒಂದು ಎಳೆ ಇಟ್ಕೊಂಡು ಒಂದು ಆರ್ ಆರ್ ಸಬ್ಜೆಕ್ಟ್ ಮಾಡಿದ್ದಾರೆ. ಎಷ್ಟು ಎಮೋಷನ್ ಕನೆಕ್ಟ್ ಆಗುತ್ತೆ ಅಂದರೆ ಸಿನಿಮಾ ಪ್ರತಿಯೊಬ್ಬರು ನೋಡಬೇಕು. ತುಂಬ ಚೆನ್ನಾಗಿದೆ ಸಿನಿಮಾ. ಇನ್ನೂ ನನಗೆ ಅದರ ಒಂದು ಹ್ಯಾಂಗೋವರಿಂದ ಆಚೆ ಬರೋಕ್ಕಾಗ್ತಿಲ್ಲ. ನಿಜವಾಗ್ಲೂ ಡೈರೆಕ್ಟ್ರಿಗೆ ಒಂದು ದೊಡ್ಡ ನಮಸ್ಕಾರ. ಅಷ್ಟು ಅದ್ಭುತವಾಗಿ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಂದು ಕ್ಷಣನೂ ನಮಗೆ ಡಿಸ್ಟರ್ಬ್ ಮಾಡಲ್ಲ ಮೂವಿ. ಅಷ್ಟು ಆ, ಕ್ಷಣ ಕ್ಷಣನೂ ತುಂಬ ನಮ್ಮನ್ನು ಕುತೂಹಲವಾಗೇ ಇಡುತ್ತೆ. ಇನ್ನೇನು ಮುಗೀತು ಮುಗೀತು ಅಂದ್ಕೊಂಡ್ರೆ ನೆಕ್ಸ್ಟು ಮತ್ತೆ ಇನ್ನೊಂದು ಪಾರ್ಟು ಬರುತ್ತೆ ಅನ್ನೋದು ಆ, ಕೊಟ್ಟಿದ್ದಾರೆ. ಆ, ಅದೇನಾಗುತ್ತೆ ಅನ್ನೋದನ್ನ ನೋಡಬೇಕು. ಬಟ್ ನಾ ಇಲ್ಲಿವರೆಗೂ ನೋಡೋ ಬಂದಿರೋ ಸಿನಿಮಾಗಳಲ್ಲಿ ಇದನ್ನು ನೋಡಿದಾಗ ಆರ್ ಆರ್ ಸಿನಿಮಾದಲ್ಲೇ ಒಂದು ಹೊಸ್ತನ ತುಂಬಿದೆ. ಅದ್ರ ಜೊತೆಗೆ ಒಂದು ಎಮೋಷನ್ನ ಅವ್ರು ಬ್ಲೆಂಡ್ ಮಾಡಿರೋದು ತುಂಬ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಆರಾಮಾಗಿ ಎಲ್ಲರೂ ಫ್ಯಾಮಿಲಿ ಓರಿಯೆಂಟೆಡ್ ಕುಂತು ನೋಡೋಂಥ ಸಿನಿಮಾ, ತುಂಬ ಚೆನ್ನಾಗಿದೆ. ಆ, ಎಲ್ಲ ಬಂದು ನೋಡಿ.
ಭಯ, ಕ್ಯೂರಿಯಾಸಿಟಿ ಎರಡೂ ಇಟ್ಟಿದ್ದಾರೆ ಸಿನಿಮಾದಲ್ಲಿ. ಸೊ ಹಾಗಾಗಿ ಎಲ್ಲರೂ ನೋಡಿ. ಒಂದು ಹಾರರ್ ಸಿನಿಮಾ ಈಗ ರೀಸೆಂಟ್ ದಿನಗಳಲ್ಲಿ ತುಂಬ ಅಂದರೆ ಬಂದಿರಲಿಲ್ಲ. ಅದರಲ್ಲಿ ಈಗ ಕಂಟೆಂಟ್ಗಳು ಚೆನ್ನಾಗಿ ಬರ್ತಾ ಇದೆ. ಎಲ್ಲರೂ ನೋಡಿ ಅಂತ ಅಷ್ಟೇ ಹೇಳ್ತೀನಿ. Thank you.